ನಮಸ್ತೆ ಆಧ್ಯಾತ್ಮಿಕ ಬಂಧುಗಳೇ, ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಕ್ರೋಧಿ ನಾಮ ಸಂವತ್ಸರದ ದ್ವಾದಶ ರಾಶಿಯವರ ಫಲಗಳನ್ನು ಈಗ ನೋಡೋಣ. ಮೊದಲಿಗೆ ಮೇಷ ರಾಶಿ. ಮೇಷರಾಶಿಯವರಿಗೆ ಆದಾಯ ಎಂಟು, ವ್ಯಯ ಹದಿನಾಲ್ಕು, ಆರೋಗ್ಯ ಮೂರು, ಅನಾರೋಗ್ಯ ಮೂರು, ರಾಜಪೂಜಾ ಐದು, ರಾಜಕೋಪ ಆರು, ಸುಖ ಮೂರು, ದುಃಖ ಮೂರು. ಈ ವರ್ಷ ಮೇಷರಾಶಿಯವರಿಗೆ ಆರ್ಥಿಕ ಸ್ಥಿತಿಯಲ್ಲಿ ಉತ್ತಮ ಲಾಭಗಳಿವೆ. ವರ್ಷದ ಆರಂಭದಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿಯು ಬದಲಾಗಿರುತ್ತದೆ. ಆದರೆ ಈ ವರ್ಷದ ಜೂನ್ ತಿಂಗಳ ನಂತರ ನಿಮಗೆ ಅತಿ ಹೆಚ್ಚು ಖರ್ಚುಗಳು ಸಹ ಹೆಚ್ಚಾಗುತ್ತವೆ. ಇದ್ದಕ್ಕಿದ್ದಂತೆ ನಿಮ್ಮ ಅನಿರೀಕ್ಷಿತ ಖರ್ಚುಗಳಿಂದ ತುಂಬ ತೊಂದರೆ ಹೆಚ್ಚಾಗಬಹುದು. ನೀವು ಅತಿ ಹೆಚ್ಚು ಖರ್ಚು ಮಾಡುವುದನ್ನು ನಿಯಂತ್ರಿಸದಿದ್ದರೆ ಅದು ನಿಮ್ಮನ್ನು ಆರ್ಥಿಕ ಬಿಕ್ಕಟ್ಟಿನತ್ತ ಕೊಂಡೊಯ್ಯಬಹುದು. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ವರ್ಷ ಆದಾಯ ಎರಡು, ವ್ಯಯ ಎಂಟು, ಆರೋಗ್ಯ ಆರು, ಅನಾರೋಗ್ಯ ನಾಲ್ಕು, ರಾಜಪೂಜಾ ಐದು, ರಾಜಕೋಪ ಐದು, ಸುಖ ಆರು, ದುಃಖ ಮೂರು. ವೃಷಭ ರಾಶಿಯವರಿಗೆ ರಾಜಕೀಯ ವ್ಯವಹಾರಗಳಿಗೆ ಸಂಬಂಧಿಸಿದ ಪ್ರಯತ್ನಗಳಲ್ಲಿ ಯಶಸ್ಸು ಇರುತ್ತದೆ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳತ್ತ ನಿಮ್ಮ ಒಲವು ಹೆಚ್ಚಾಗುತ್ತದೆ ಮತ್ತು ನೀವು ಮಾನಸಿಕವಾಗಿ ತುಂಬ ಆರೋಗ್ಯವಾಗಿರುತ್ತೀರಿ. ಈ ವರ್ಷ ವೃಷಭ ರಾಶಿಯವರಿಗೆ ಪ್ರಯಾಣಗಳಿಂದ ಲಾಭ ಹೆಚ್ಚಾಗಲಿದೆ ಮತ್ತು ನೀವು ಮಾಡುವ ವ್ಯವಹಾರದ ವಿಚಾರವಾಗಿ ಹೊಸ ಯೋಜನೆಗಳನ್ನು ರೂಪಿಸುತ್ತೀರಿ. ಆದರೆ ಅದರಿಂದ ತರಾತುರಿಯಲ್ಲಿ ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಡಿ. ಈ ವರ್ಷ ಸರ್ಕಾರಿ ನೌಕರರು ಕೆಲವು ಸಮಸ್ಯೆಗಳಲ್ಲಿ ಸಿಲುಕಿಕೊಳ್ಳಬಹುದು. ನಿಮ್ಮ ಮಾತು ಮತ್ತು ಕೋಪವನ್ನು ನಿಯಂತ್ರಿಸಿ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ವರ್ಷ ಆದಾಯ ಐದು, ವ್ಯಯ ಐದು, ಆರೋಗ್ಯ ಒಂದು, ಅನಾರೋಗ್ಯ ಒಂದು, ರಾಜಪೂಜಾ ನಾಲ್ಕು, ರಾಜಕೋಪ ಎರಡು, ಸುಖ ಆರು, ದುಃಖ ಮೂರು. ಮಿಥುನ ರಾಶಿಯವರಿಗೆ ಈ ವರ್ಷ ನಿಮ್ಮ ಆರ್ಥಿಕ ಜೀವನದಲ್ಲಿ ನೀವು ಕೆಲವು ದೊಡ್ಡ ಸಾಧನೆಗಳನ್ನು ಪಡೆಯುತ್ತೀರಿ. ಆರ್ಥಿಕ ಲಾಭದ ಅವಕಾಶಗಳು ಸೃಷ್ಟಿಯಾಗುತ್ತದೆ. ವ್ಯಾಪಾರದಲ್ಲಿ ಹೊಸ ಆಲೋಚನೆಗಳು ನಿಮ್ಮ ಆರ್ಥಿಕ ಲಾಭವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಈ ವರ್ಷ ಹೆಚ್ಚು ಹಣವನ್ನು ಸಂಗ್ರಹಿಸುವಲ್ಲಿ ನೀವು ಯಶಸ್ವಿಯಾಗುತ್ತೀರಿ.
ಕಟಕ ರಾಶಿ. ಕಟಕ ರಾಶಿಯವರಿಗೆ ಈ ವರ್ಷ ಆದಾಯ ಐದು, ವ್ಯಯ ಹನ್ನೊಂದು, ಆರೋಗ್ಯ ಐದು, ಅನಾರೋಗ್ಯ ಒಂದು, ರಾಜಪೂಜಾ ಎರಡು, ರಾಜಕೋಪ ಮೂರು, ಸುಖ ಆರು, ದುಃಖ ಮೂರು. ಕಟಕ ರಾಶಿಯವರಿಗೆ ಈ ವರ್ಷ ಉತ್ತಮವಾಗಿರಲಿದೆ. ಕಟಕ ರಾಶಿಯವರ ಐದನೇ ಸ್ಥಾನದಲ್ಲಿ ಶುಕ್ರ ಇರುವುದರಿಂದ ಪ್ರೀತಿಯಲ್ಲಿರುವವರು ವಿವಾಹವಾಗುತ್ತಾರೆ. ಈ ವರ್ಷ ಕಟಕ ರಾಶಿಯವರಿಗೆ ಒಳಿತಾಗಲಿದೆ. ಉನ್ನತ ವಿದ್ಯಾಭ್ಯಾಸ ಮಾಡಲು ಬಯಸುವ ಈ ರಾಶಿಯ ವಿದ್ಯಾರ್ಥಿಗಳಿಗೆ ಶುಭವಾಗಲಿದೆ. ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ವರ್ಷ ಆದಾಯ ಎರಡು, ವ್ಯಯ ಹದಿನಾಲ್ಕು, ಆರೋಗ್ಯ ಮೂರು, ಅನಾರೋಗ್ಯ ಶೂನ್ಯ, ರಾಜಪೂಜಾ ಐದು, ರಾಜಕೋಪ ಆರು, ಸುಖ ಮೂರು, ದುಃಖ ಮೂರು. ಈ ವರ್ಷ ಸಿಂಹರಾಶಿಯವರಿಗೆ ಉತ್ತಮವಾಗಿರುತ್ತದೆ. ವೃತ್ತಿ ಕ್ಷೇತ್ರದಲ್ಲಿ ಹೊಸ ಗುರುತು ಮತ್ತು ಯಶಸ್ಸು ದೊರೆಯಲಿದೆ. ನಿಮ್ಮ ಆರ್ಥಿಕ ಪರಿಸ್ಥಿತಿಯು ಈ ವರ್ಷ ಬದಲಾಗುತ್ತದೆ. ಮತ್ತೊಂದೆಡೆ ಈ ವರ್ಷ ಪ್ರೀತಿ ಮತ್ತು ದಾಂಪತ್ಯ ಜೀವನವು ಸರಾಸರಿಯಾಗಿರಲಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ವರ್ಷ ಆದಾಯ ಐದು, ವ್ಯಯ ಐದು, ಆರೋಗ್ಯ ಒಂದು, ಅನಾರೋಗ್ಯ ಒಂದು, ರಾಜಪೂಜಾ ಐದು, ರಾಜಕೋಪ ಎರಡು, ಸುಖ ಆರು, ದುಃಖ ಮೂರು. ಕನ್ಯಾ ರಾಶಿಯವರಿಗೆ ಈ ವರ್ಷ ಉತ್ತಮವಾಗಿರಲಿದೆ. ಕನ್ಯಾ ರಾಶಿಯವರಿಗೆ ವರ್ಷದ ಆರಂಭದಲ್ಲಿ ಎಂಟರಲ್ಲಿ ಗುರು ಇರುವುದರಿಂದ ನಿಮ್ಮ ಸಂಗಾತಿಯ ಆರೋಗ್ಯದಲ್ಲಿ ಕೆಲವು ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಇದಕ್ಕಾಗಿ ನಿಮ್ಮ ಹೆಚ್ಚಿನ ಹಣ ವ್ಯಯವಾಗಬಹುದು. ಆದರೆ ಮೇ ತಿಂಗಳ ನಂತರ ನಿಮ್ಮ ಎಲ್ಲ ಸಮಸ್ಯೆಗಳು ದೂರವಾಗಲಿದೆ. ನೀವು ಕುಟುಂಬ ಸದಸ್ಯರೊಂದಿಗೆ ದೂರದ ಪ್ರಯಾಣಕ್ಕೆ ಹೋಗಬಹುದು. ನಿಮ್ಮ ಆರೋಗ್ಯದ ಬಗ್ಗೆ ನೀವು ಜಾಗರೂಕರಾಗಿರಬೇಕು. ಇಲ್ಲದಿದ್ದರೆ ಕೆಲವು ಸಮಸ್ಯೆಗಳು ನಿಮ್ಮನ್ನು ಸುತ್ತುವರೆಯಬಹುದು. ತುಲಾ ರಾಶಿ. ಈ ವರ್ಷ ತುಲಾರಾಶಿಯವರಿಗೆ ಆದಾಯ ಎರಡು, ವ್ಯಯ ಎಂಟು, ಆರೋಗ್ಯ ಆರು, ಅನಾರೋಗ್ಯ ನಾಲ್ಕು, ರಾಜಪೂಜಾ ಐದು, ರಾಜಕೋಪ ಐದು, ಸುಖ ಆರು, ದುಃಖ ಮೂರು. ತುಲಾರಾಶಿಯವರಿಗೆ ನಿಮ್ಮ ಆರೋಗ್ಯಕರ ಜೀವನವು ಈ ವರ್ಷ ಉತ್ತಮವಾಗಿರುತ್ತದೆ. ಈ ವರ್ಷ ನೀವು ಆರೋಗ್ಯ ಪ್ರಯೋಜನಗಳನ್ನು ಪಡೆಯುತ್ತೀರಿ ಹಾಗೂ ನೀವು ಈ ವರ್ಷ ದೀರ್ಘಕಾಲದ ಕಾಯಿಲೆಗಳಿಂದ ಮುಕ್ತರಾಗುತ್ತೀರಿ. ನಿಮ್ಮ ಆರೋಗ್ಯದ ಬಗ್ಗೆಯೂ ನೀವು ಗಂಭೀರ ಆಲೋಚನೆಗಳನ್ನು ಮಾಡುತ್ತೀರಿ. ಆದ್ದರಿಂದ ನೀವು ಆರೋಗ್ಯವಾಗಿರಲು ಕ್ರೀಡೆ, ಯೋಗ ಇನ್ನಿತರೆ ಚಟುವಟಿಕೆಗಳಲ್ಲಿ ತೊಡಗಿರಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ಆದಾಯ ಎಂಟು, ವ್ಯಯ ಹದಿನಾಲ್ಕು, ಆರೋಗ್ಯ ಮೂರು, ಅನಾರೋಗ್ಯ ಮೂರು, ರಾಜಪೂಜಾ ಐದು, ರಾಜಕೋಪ ಆರು, ಸುಖ ಮೂರು, ದುಃಖ ಮೂರು. ಈ ವರ್ಷ ವೃಶ್ಚಿಕ ರಾಶಿಯವರಿಗೆ ವೈಯಕ್ತಿಕ ಬೆಳವಣಿಗೆ ಮತ್ತು ಯಶಸ್ಸಿನ ಅತ್ಯುತ್ತಮ ಅವಧಿಯಾಗಿದೆ. ಬಲಪಡಿಸಿದ ಸಂಬಂಧಗಳು ನಿಮ್ಮ ವೃತ್ತಿ ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳು ಮತ್ತು ಆರ್ಥಿಕ ಸ್ಥಿರತೆಯಲ್ಲಿ ಗಣನೀಯ ಸುಧಾರಣೆಯನ್ನು ನೀವು ಎದುರು ನೋಡಬಹುದು. ಆರೋಗ್ಯದ ದೃಷ್ಟಿಯಿಂದ ದೈಹಿಕ ಮತ್ತು ಭಾವನಾತ್ಮಕ ಯೋಗಕ್ಷೇಮದ ನಡುವೆ ಸಮತೋಲನವನ್ನು ಕೇಂದ್ರೀಕರಿಸುವುದು ಅವಶ್ಯಕ. ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ಈ ವರ್ಷ ಆದಾಯ ಹನ್ನೊಂದು, ವ್ಯಯ ಐದು, ಆರೋಗ್ಯ ಶೂನ್ಯ, ಅನಾರೋಗ್ಯ ನಾಲ್ಕು, ರಾಜಪೂಜಾ ನಾಲ್ಕು, ರಾಜಕೋಪ ನಾಲ್ಕು, ಸುಖ ಆರು, ದುಃಖ ಮೂರು. ಧನಸ್ಸು ರಾಶಿಯವರಿಗೆ ಈ ವರ್ಷವು ನಿಮ್ಮ ಆರ್ಥಿಕ ಸ್ಥಿತಿಯು ತುಂಬ ವಿಶೇಷವಾಗಿರುತ್ತದೆ. ಈ ವರ್ಷ ನಿಮ್ಮ ಖರ್ಚುಗಳು ಹೆಚ್ಚಾಗುತ್ತದೆ, ಆದರೆ ನಿಮ್ಮ ಆದಾಯದಲ್ಲಿ ಭಾರೀ ಏರಿಕೆಯಾಗುವ ಸಾಧ್ಯತೆ ಇದೆ. ಕಡಿಮೆ ಶ್ರಮದ ಹೊರತಾಗಿಯೂ ಹಣವು ನಿಮಗೆ ಬರುತ್ತದೆ. ಆದಾಗ್ಯೂ ನಿಮ್ಮ ಖರ್ಚುಗಳ ಬಗ್ಗೆ ಸರಿಯಾದ ಅವಲೋಕನವನ್ನು ಹೊಂದಿದ್ದರೆ ಒಳ್ಳೆಯದು. ಮಕರ ರಾಶಿ. ಮಕರ ರಾಶಿಯವರಿಗೆ ಈ ವರ್ಷ ಆದಾಯ ಹದಿನಾಲ್ಕು, ವ್ಯಯ ಹದಿನಾಲ್ಕು, ಆರೋಗ್ಯ ಒಂದು, ಅನಾರೋಗ್ಯ ಆರು, ರಾಜಪೂಜಾ ಆರು, ರಾಜಕೋಪ ಐದು, ಸುಖ ಮೂರು, ದುಃಖ ಮೂರು. ಮಕರ ರಾಶಿಯವರಿಗೆ ಈ ವರ್ಷ ಉತ್ತಮವಾಗಿದೆ. ಮಕರ ರಾಶಿಯವರು ಈ ವರ್ಷದ ಆರಂಭದಲ್ಲಿ ಆರ್ಥಿಕ ಹಿನ್ನಡೆ, ಕುಟುಂಬದಲ್ಲಿನ ಸಮಸ್ಯೆಯಿಂದ ತೊಂದರೆ ಅನುಭವಿಸಬಹುದಾದರೂ ಮೇ ನಂತರ ನಿಮ್ಮ ಸಮಸ್ಯೆಗಳೆಲ್ಲವೂ ದೂರವಾಗಬಹುದು. ಈ ವರ್ಷ ಸಮಸ್ಯೆಗಳನ್ನು ಎದುರಿಸುವ ಚೈತನ್ಯ ಮಕರ ರಾಶಿಯವರಿಗೆ ಪ್ರಾಪ್ತಿಯಾಗುವುದು. ರಾಹುವಿನಿಂದ ಶುಭ ಫಲಗಳು ಉಂಟಾಗಲಿವೆ. ಕುಂಭರಾಶಿ. ಕುಂಭ ರಾಶಿಯವರಿಗೆ ಈ ವರ್ಷ ಆದಾಯ ಹದಿನಾಲ್ಕು, ವ್ಯಯ ಹದಿನಾಲ್ಕು, ಆರೋಗ್ಯ ಒಂದು, ಅನಾರೋಗ್ಯ ಆರು, ರಾಜಪೂಜಾ ಆರು, ರಾಜಕೋಪ ಐದು, ಸುಖ ಮೂರು, ದುಃಖ ಮೂರು. ಕುಂಭ ರಾಶಿಯವರಿಗೆ ನಿಮ್ಮ ಆರ್ಥಿಕ ಜೀವನವು ಈ ವರ್ಷ ಅದ್ಭುತವಾಗಿರುತ್ತದೆ. ಈ ವರ್ಷ ನಿಮಗೆ ಆರ್ಥಿಕ ಲಾಭದ ಸಾಧ್ಯತೆಗಳಿವೆ. ಈ ವರ್ಷ ನೀವು ಹಣವನ್ನು ಉಳಿಸುವಲ್ಲಿ ಯಶಸ್ವಿಯಾಗುತ್ತೀರಿ. ಮಾರ್ಚ್ ನಂತರ ಆರ್ಥಿಕ ಸ್ಥಿತಿ ಸುಧಾರಿಸಲು ಪ್ರಾರಂಭಿಸುತ್ತದೆ. ಮೀನಾ ರಾಶಿ. ಮೀನರಾಶಿಯವರಿಗೆ ಈ ವರ್ಷ ಆದಾಯ ಹನ್ನೊಂದು, ವ್ಯಯ ಐದು, ಆರೋಗ್ಯ ಶೂನ್ಯ, ಅನಾರೋಗ್ಯ ನಾಲ್ಕು, ರಾಜಪೂಜಾ ನಾಲ್ಕು, ರಾಜಕೋಪ ನಾಲ್ಕು, ಸುಖ ಆರು, ದುಃಖ ಮೂರು. ಮೀನರಾಶಿಯವರಿಗೆ ಈ ವರ್ಷ ಉತ್ತಮವಾಗಿರಲಿದೆ. ವರ್ಷದ ಆರಂಭದಲ್ಲಿ ಮೀನರಾಶಿಯವರ ಸಮಸ್ಯೆಗಳೆಲ್ಲವೂ ನಿವಾರಣೆಯಾಗಲಿದೆ. ಗುರುಬಲವಿರುವುದರಿಂದಾಗಿ ಕುಟುಂಬ ಮತ್ತು ಸ್ಥಳಗಳಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ನಂತರ ಗುರು ಮೂರನೇ ಸ್ಥಾನಕ್ಕೆ ಪ್ರವೇಶಿಸುವುದರಿಂದ ನಿಮ್ಮ ಖರ್ಚುಗಳು ಹೆಚ್ಚಾಗಲಿವೆ ಮತ್ತು ಗಂಡ ಹೆಂಡತಿಯ ನಡುವೆ ವಿರಸ ಉಂಟಾಗಲಿದೆ. ಇನ್ನೂ ಹೆಚ್ಚಿನ ಧಾರ್ಮಿಕ ವಿಚಾರಗಳನ್ನು ತಿಳಿಯಲು ನಮ್ಮ ಸಿ ಎಲ್ astro media ಚಾನಲನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.